ಸರ್, ಇದು ನಾಟಿ ಮೇಕೆಗಿಂತ ತುಂಬ ಬೇಗ ಫಾಸ್ಟಾಗಿ ಗ್ರೋತ್ ಆಗುತ್ತೆ. ಈಗ ನಾಟಿ ಮೇಕೆ ಒಂದು ವರ್ಷಕ್ಕೆ 40 ಕೆಜಿ ಬಂದರೆ ಇದು 80 ಕೆಜಿವರೆಗೂ ಬರುತ್ತೆ. ಆಮೇಲೆ ಮಟನ್ನು ಇದು ಸಖತ್ ಸ್ಮೂತ್ ಇರುತ್ತೆ ಸರ್. ಈಗ 2ರಿಂದ 3 ಮರಿಗಳು ಹಾಕುತ್ತೆ ಇದು ಕಾಮನ್ ಆಗಿ. ತುಂಬ ಬೇಗ ಬೆಳವಣಿಗೆ ಬರುತ್ತೆ ಸರ್ ಮರಿಗಳು. 90% ರೋಗಗಳೇನು ಬರಲ್ಲ, ಯಾಕಂದ್ರೆ ನಾವೇ ವ್ಯಾಕ್ಸಿನೇಷನ್ ಮಾಡಿಕೊಟ್ಟಿರ್ತೀವಿ. ಸಾಕಷ್ಟು ಜನ ಇಲ್ಲಿ ಕರ್ನಾಟಕದಿಂದ ಅಜ್ಮೀರ್ಗೆ ಹೋಗಿ ಮೋಸ ಹೋಯ್ತಿದ್ದಾರೆ. ನಿಮಗೆ ಇಲ್ಲೇ ಮಂಡ್ಯ ಮದ್ದೂರಲ್ಲೇ ಅದೇ ಬ್ರೀಡ್ಗಳನ್ನ ನಾವು ಕಮ್ಮಿ ಬೆಲೆಗೆ ಕೊಡ್ತೀವಿ ಸರ್. ಸರ್, ನಮ್ಮ ಹತ್ರ ಬರೀ ಬ್ರೀಡರ್ಗಳಲ್ಲ, ನಿಮಗೆ ಕಟಿಂಗ್ ಮಾಲು ಸಿಗುತ್ತೆ. ನಾವು ಬರೀ 339ಗೆ ಕಳಿಸ್ಕೊಡ್ತೀವಿ ಸರ್. ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹೇಮರಾಜ್ ಅಂತ. ನಮ್ಮದು ಮದ್ದೂರ್ ಹತ್ರ ಸಿರಿ ಫಾರಮ್ ಇದೆ. ನಮ್ಮದು ಮಟನ್ ಪರ್ಪಸ್ಸು ಮತ್ತು ಬ್ರೀಡಿಂಗ್ ಪರ್ಪಸ್ಗೆ ಎಲ್ಲ ಜಾತಿಯ ಮರಿಗಳು ಸಿಗುತ್ತೆ ನಮ್ಮ ಹತ್ರ. ನಮ್ಮದು ಅಜ್ಮೀರಲ್ಲಿ ಆಫೀಸು ಇದೆ. ಸಾಕಷ್ಟು ಜನ ಇಲ್ಲಿ ಕರ್ನಾಟಕದಿಂದ ಅಜ್ಮೀರ್ಗೆ ಹೋಗಿ ಮೋಸ ಹೋಯ್ತಿದ್ದಾರೆ ಸರ್. ಅಲ್ಲೋಗಿ ಸ್ಟಾರ್ಟಿಂಗು ಯಾವುದೇ ಫಾರಮ್ಗೆ ಹೋದ್ರು ನೀವು ನಾವು ಕಮ್ಮಿ ಕೊಡ್ತೀವಿ ಅಂತ ಕರೀತಾರೆ ಮೊದಲು. ಆಮೇಲೆ ಅಡ್ವಾನ್ಸ್ ಇಸ್ಕೋತಾರೆ ನಿಮಗೆ. ಅಡ್ವಾನ್ಸ್ ಇಸ್ಕೋವಾಗ ನಿಮಗೆ ಚೆನ್ನಾಗಿರೋ ಮರಿಗಳು ತೋರಿಸ್ತಾರೆ, ಕಮ್ಮಿ ಬೆಲೆ ಹೇಳ್ತಾರೆ. ಆಗ ರೈತರು ಏನು ಮಾಡ್ತಾರೆ, ಖುಷಿ ಪಟ್ಬಿಟ್ಟು ಅಡ್ವಾನ್ಸ್ ಕೊಡ್ತಾರೆ. ಅಡ್ವಾನ್ಸ್ ಮಾಡಾದ್ಮೇಲೆ ಅವ್ರೇನು ಮಾಡ್ತಾರೆ ಅಂದರೆ ಇನ್ನೂ ಸ್ವಲ್ಪ ಮರಿ ತರಬೇಕು ಅಂತ ಹೋಗಿ ಮಾರ್ಕೆಟ್ಗೆ ಹೋಗಿ ಮರಿ ತಂದು ಆಮೇಲೆ ಜಾಸ್ತಿ ಬೆಲೆ ಹೇಳೋದು. ತಗೊಳಕ್ಕಾಗ್ದೇನೆ ರೈತರು ಅಡ್ವಾನ್ಸ್ ಎಲ್ಲ ಬಿಟ್ಬಿಟ್ಟು ಬಂದವರು ಜಾಸ್ತಿ ಇದ್ದಾರೆ, ಲಾಸ್ ಮಾಡ್ಕೊಂಡು ತಂದಿರೋರು ಇದ್ದಾರೆ.
ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ ತಳಿಗಳು ಸಿಗುತ್ತೆ ಸರ್?
ಸರ್, ನಮ್ಮ ಹತ್ರ ಸಿರೋಹಿ ಇದೆ, ಬೀಟಲ್ ಇದೆ, ಅಜ್ಮೀರ್ ಇದೆ, ಕೋಟ ಇದೆ, ಗುಜುರಿ ಇದೆ, ಎಲ್ಲ ಥರದ್ದು ಸಿಗುತ್ತೆ ಸರ್.
ಸರ್, ಈಗ ಈ ಒಂದು ತಳಿಗಳನ್ನ ರೈತರು ಸಾಕಾಣಿಕೆ ಮಾಡೋದ್ರಿಂದ ಅವ್ರಿಗೆ ಏನೆಲ್ಲ ಉಪಯೋಗ ಆಗುತ್ತೆ ಸರ್?
ಸರ್, ಇದು ನಾಟಿ ಮೇಕೆಗಿಂತ ತುಂಬ ಬೇಗ ಫಾಸ್ಟಾಗಿ ಗ್ರೋತ್ ಆಗುತ್ತೆ. ಈಗ ನಾಟಿ ಮೇಕೆ ಒಂದು ವರ್ಷಕ್ಕೆ 40 ಕೆಜಿ ಬಂದರೆ ಇದು 80 ಕೆಜಿವರೆಗೂ ಬರುತ್ತೆ. ಆಮೇಲೆ ಮಟನ್ನು ಇದು ಸಖತ್ ಸ್ಮೂತ್ ಇರುತ್ತೆ. ಆಮೇಲೆ ಈಗ ನೀವು ಒಂದು ಬ್ರೀಡರ್ ತಗೊಂಡ್ರೆ ನೀವು ಒಂದು 30 ಹೆಣ್ಮೇಕೆ ಇದ್ದರೆ ನಿಮಗೆ ಒಂದೇ ಬ್ರೀಡರ್ ಸಾಕಾಗುತ್ತೆ.
ಬ್ರೀಡ್ನ ತಗೊಂಡೋಗಾದ್ಮೇಲೆ ಯಾವ ಥರ ಮೈಂಟೈನ್ ಮಾಡಬೇಕಾಗುತ್ತೆ ಸರ್?
ಸರ್, ಮೇಂಟೆನೆನ್ಸ್ ಏನು ಕಷ್ಟ ಇಲ್ಲ. ಇದು ಸೇಮ್ ನಾಟಿ ಏನು ಮೇಂಟೈನ್ ಮಾಡ್ತೀವಿ ಅದೇ ಸರ್. ಸ್ಟಾರ್ಟಿಂಗ್ ತಗೊಂಡಾದ್ಮೇಲೆ ಸ್ವಲ್ಪ ಡ್ರೈ ಫೀಡು ಸ್ವಲ್ಪ ಜಾಸ್ತಿ ಇದು ಮಾಡಬೇಕು. ಈಗ ನಾವು ಕಡಲೆ ಒಟ್ಟು, ಉಳ್ಳಿ ಒಟ್ಟು, ತೊಗರಿ ಒಟ್ಟು ಆ ಥರದ್ದು ಹಾಕಿ ಒಂದು 15 ಡೇಸು ಮೇಂಟೈನ್ ಮಾಡಿದ್ರೆ ಅವ್ರ ಶೆಡ್ಗೆ ಫುಲ್ಲು ಅಡ್ಜಸ್ಟ್ ಆಗುತ್ತೆ ಇದು. ಆಮೇಲೆ ಮಾಮೂಲಿ ನೀವು ನಾಟಿ ಮೇಕೆನ ಬೇಕಾ ಯಾವ ರೀತಿ ಈಚೆಗೆ ಬಿಟ್ಟು ಮೇಯಿಸ್ತೀರಾ ಅದೇ ಥರ ಇದನ್ನು ಮೇಯಿಸ್ಬೋದು ಸರ್. ಸರ್, 90% ರೋಗಗಳೇನು ಬರಲ್ಲ, ಯಾಕಂದರೆ ನಾವೇ ವ್ಯಾಕ್ಸಿನೇಷನ್ ಮಾಡಿಕೊಟ್ಟಿರ್ತೀವಿ. ಅಕಸ್ಮಾತ್ ಏನಾರ ಹಂಗೆ ಬಂದ್ರೂ ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು, ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಎಲ್ಲ ಹೇಳ್ಕೊಡ್ತೀವಿ ಸರ್ ನಾವೇ.
ಸರ್, ಈಗ ಮರಿಗಳ ಪರ್ಪಸ್ಗೋಸ್ಕರ ಸಾಕಾಣಿಕೆ ಮಾಡೋದಾಗಿದ್ರೆ ಎಷ್ಟು ಮರಿಗಳಾಗ್ತವೆ, ಅದರಿಂದ ಯಾವ ಥರ ಲಾಭ ಆಗುತ್ತೆ?
ಸರ್, ಈಗ 2ರಿಂದ 3 ಮರಿಗಳು ಹಾಕುತ್ತೆ ಇದು ಕಾಮನ್ ಆಗಿ. ಇದು ನಿಮಗೆ ತುಂಬ ಬೇಗ ಬೆಳವಣಿಗೆ ಬರುತ್ತೆ ಸರ್ ಮರಿಗಳು. ನಿಮಗೆ 14 ಮಂತ್ಸಲ್ಲೆಲ್ಲ ಎರಡೆರಡು ಲ್ಯಾಕ್ಟೇಷನ್ ಆಗುತ್ತೆ.
ಸರ್, ಈಗ ಈ ಒಂದು ತಳಿಗಳನ್ನ ಸಾಕಾಣಿಕೆ ಮಾಡ್ಕೋಬೇಕು ಅಂದ್ರೆ ಶೆಡ್ನ ಅವಶ್ಯಕತೆ ಏನಾದರೂ ಇರುತ್ತಾ ಸರ್?
ಸರ್, ಶೆಡ್ಡೇ ಮಾಡಬೇಕು ಅಂತೇನಿಲ್ಲ, ಇವಕ್ಕೇನು ಹೈಟೆಕ್ ಶೆಡ್ ಏನು ಬೇಕಾಗಿಲ್ಲ ಸರ್. ಮಾಮೂಲಿ ನಾರ್ಮಲ್ ಹಳ್ಳಿ ಕಡೆ ಯಾವ ಥರ ಕೊಟ್ಟಿಗೆಗಳಿರುತ್ತೆ ಅಲ್ಲೇ ಸಾಕ್ಬೋದು.
ಈ ಒಂದು ತಳಿಗಳನ್ನ ನೀವು ಕೆಜಿ ಲೆಕ್ಕದಲ್ಲಿ ಕೊಡ್ತೀರಾ ಅಥವಾ ಪೀಸ್ ಲೆಕ್ಕದಲ್ಲಿ ಕೊಡ್ತೀರಾ ಸರ್?
ಸರ್, ಇಲ್ಲ, ನಾವು ಎಲ್ಲನೂ ಕೆಜಿ ಲೆಕ್ಕದಲ್ಲೇ ಕೊಡೋದು ಸರ್. ನಾವು ರೈತರಿಗೆ ಹೇಳೋದು ಒಂದೇ, ಯಾಕಂದರೆ ಇದು ಬ್ರೀಡು ಸ್ವಲ್ಪ ಜಾಸ್ತಿ ಗ್ರೋತ್ ಆಗೋದ್ರಿಂದ ಬೇಗ ಬೆಳೆಯೋದ್ರಿಂದ ಏನು ಮಾಡಬೇಕು ಅಂದರೆ ಎಲ್ಲರೂ ಕೆಜಿ ಲೆಕ್ಕನೇ ಕೊಡಬೇಕು. ಅದರಿಂದ ಅವ್ರಿಗೆ ಲಾಭನೂ ಜಾಸ್ತಿ ಇರುತ್ತೆ ಸರ್. ನಮ್ಮ ಹತ್ರ ಬರೀ ಬ್ರೀಡರ್ಗಳಲ್ಲ, ನಿಮಗೆ ಕಟಿಂಗ್ ಮಾಲು ಸಿಗುತ್ತೆ. ಕಟಿಂಗ್ ಮಾಲು ಬೇರೆ ಕಡೆ ಎಲ್ಲ 340, 350 ಆ ಥರ ಎಲ್ಲ ಮಾರ್ತಿದ್ದಾರೆ. ನಾವು ಬರೀ 329ಗೆ ಕಳಿಸ್ಕೊಡ್ತೀವಿ ಸರ್. ಹೋಲ್ಸೇಲ್ ರೇಟಲ್ಲಿ ಮಟನ್ಗಳು ನಿಮಗೆ ಯಾವುದೇ ಫಂಕ್ಷನ್ಗಾದರೂ, ಬರ್ತಡೇ ಫಂಕ್ಷನಲ್ಲಿ ಇಲ್ಲ ಬೀಗ್ರೂಟ ಅಲ್ಲಿ ಇಲ್ಲ ತಿಥಿ ಫಂಕ್ಷನಲ್ಲಿ, ಎಲ್ಲ ಫಂಕ್ಷನ್ಗಳಿಗೆ ಹೋಲ್ಸೇಲ್ ರೇಟಲ್ಲಿ ಮಟನ್ ದೊರೆಯುತ್ತೆ ಸರ್ ನಮ್ಮ ಹತ್ರ.
ಜಾಸ್ತಿ ಮರಿಗಳನ್ನ ತಗೊಂಡ್ರೆ ಡೆಲಿವರಿ ಏನಾದ್ರು ಕೊಡ್ತೀರಾ ಸರ್, ಹೆಂಗೆ?
ಸರ್ ಹೌದು, ಡೆಲಿವರಿ ಕಳಿಸ್ಕೊಡ್ತೀವಿ. ಏನಾರ ಒಂದು ಎರಡು ತಗೊಂಡ್ರೆ ನಿಮಗೆ ಡೆಲಿವರಿ ಕೊಡೋಕ್ಕಾಗಲ್ಲ. ನೀವು 30ರಿಂದ 40 ಪೀಸ್ಗೆ ಏನಾರು ತಗೊಂಡ್ರೆ 50 ಕಿಲೋಮೀಟ್ರ್ ಫ್ರೀ ಡೆಲಿವರಿ ಕೊಡಿಸ್ಕೊಡ್ತೀವಿ ಸರ್. ಸಿರಿ ಫಾರ್ಮು ಅಜ್ಮೀರ್ ಮಂಡಿಲೂ ಐತೆ ನಮ್ಮದು. ಹೋಗಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ಥರ ಸಪೋರ್ಟ್ ಬೇಕೋ ಎಲ್ಲ ರೀತಿಯೂ ಮಾಡ್ತೀವಿ ಸರ್. ಇವ್ರು ನೋಡಿ, ಇವರೇ ನಮಗೆ ಅಲ್ಲಿಂದ ಅಜ್ಮೀರಿಂದ ಸಪ್ಲೈ ಮಾಡಿಕೊಡೋದು. ನಾವು ವಾರಕ್ಕೆ 5ರಿಂದ 6 ಗಾಡಿ ಮಾಡ್ತೀವಿ. ಎಲ್ಲ ಕಡೆ ಚೆನ್ನೈಗೆ ಹೋಗುತ್ತೆ, ಕೇರಳ ಹೋಗುತ್ತೆ, ಮದ್ದೂರಿಗೆ ಬರುತ್ತೆ, ತುಮಕೂರ್ಗೆ ಹೋಗುತ್ತೆ, ಎಲ್ಲ ಕಡೆನೂ ಮಾಡ್ತೀವಿ. ನಮ್ಮದು ಬರೀ ರೀಟೇಲ್ ಅಲ್ಲ, ಹೋಲ್ಸೇಲು ರೀಟೇಲು ಎಲ್ಲ ಇದೆ.
आपको जो भी माल चाहिए अजमेर के अंदर सारा माल मिलेगा, जैसा भी माल चाहिए सारी वैरायटी मिलेगी। अगर अजमेर में, राजस्थान में कहीं पे भी आपको कोई प्रॉब्लम आती है तो आप श्री गोट फार्म पे आइए, आपकी सारी परेशानियां दूर होगी।
ಸರ್, ರೈತರಿಗೆ ಹೇಳೋದು ಒಂದೇ, ನೀವು ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ರಾಜಸ್ಥಾನವರೆಗೂ ಹೋಗಿ ಬ್ರೀಡ್ಗಳೆಲ್ಲ ತರೋ ಅವಶ್ಯಕತೆನೇ ಇಲ್ಲ. ನಿಮಗೆ ಇಲ್ಲೇ ಮಂಡ್ಯ ಮದ್ದೂರಲ್ಲೇ ಅದೇ ಬ್ರೀಡ್ಗಳನ್ನ ನಾವು ಕಮ್ಮಿ ಬೆಲೆಗೆ ಕೊಡ್ತೀವಿ ಸರ್. ಒಂದು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅಂದರೆ ನಮ್ಮ ಫಾರಮು ಮಂಡ್ಯ ಡಿಸ್ಟಿಕ್ ಮದ್ದೂರು ತಾಲೂಕು ಹತ್ರ ತುಮಕೂರು ರೋಡ್ ಪಕ್ಕನೇ ಇರೋದು, ಬಂದು ವಿಸಿಟ್ ಮಾಡಿ ಸರ್.